ಏನು ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಬಸನಹಳ್ಳಿ ಮತ್ತು ಅಶ್ರುಕುಂಟೆ, ವಿಶ್ವೇಶ್ವರ, ವಾಜರಹಳ್ಳಿಗೆ ನಾಲ್ಕು ಜನ ನಾಮಿನನ್ನ ಅವತ್ತು ಯಾಕೆ ಮಾಡಿದ್ರು ಅಂತಂದ್ರೆ, ಪುರಸಭೆ ಇದ್ದಂತಕ್ಕಂಥದ್ದನ್ನ ನಗರಸಭೆ ಗ್ರೇಡ್ ಆಗಿ ನೆಲಮಂಗಲ ಅಧಿಕೃತವಾಗಿ ಘೋಷಣೆ ಆಯಿತು. ಅವಾಗ ಪುರಸಭೆ ಸದಸ್ಯಗಳನ್ನ ನಾಗ ನಗರಸಭಾ ಸದಸ್ಯಗಳನ್ನಾಗಿ ಆಯ್ಕೆ ಮಾಡೋಂಥ ಅವಕಾಶ ಸರ್ಕಾರ ಕಲ್ಪಿಸ್ಕೊಡ್ತು. ಅವಾಗ ಬಾ ಮೂರು ನಾಲ್ಕು ಪಂಚಾಯತಿ ಪಂಚಾಯತಿ ವ್ಯಾಪ್ತಿರ್ತಕ್ಕಂಥ ನಾಲ್ಕು ಗ್ರಾಮಗಳನ್ನ ಕೂಡ ನಗರಸಭೆಗೆ ಸೇರ್ಕೊಂಡ ನಂತರ ಅಲ್ಲಿರ್ತಕ್ಕಂಥವ್ರಿಗೆ ಅಧಿಕಾರ ಹಂಚಿಕೆ ಮಾಡಲಿ ವಿಚಾರವಾಗಿ ಅವತ್ತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅವರ ನಾಮಿನಿ ಸದಸ್ಯರಾಗಿ ಆಯ್ಕೆ ಮಾಡ್ತದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರೇ ನಗರಸಭೆ ಸದಸ್ಯರಾಗಿ ಕೆಲಸ ಮಾಡ್ತಾ ಬರ್ತಾ ಇರ್ತಾರೆ. ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ಶಾಸಕರು ಗೆದ್ದ ಮೇಲೆ ಗೆದ್ದ ಎರಡೇ ಮೂರು ತಿಂಗಳಿಗೆ ಸ್ಟಾರ್ಟ್ ಆಗ್ತದೆ. ಆ ನಾಮಿನಿ ಸದಸ್ಯಗಳನ್ನ ಏನಾದ್ರು ಮಾಡಿ ಅಲ್ಲಿಂದ ಕೆಳಗಡೆ ಇಳಿಸ್ಬೇಕು ಅಂತೇಳಿ ತಯಾರಿ ಸ್ಟಾರ್ಟ್ ಮಾಡ್ತಾರೆ. ನಂದದು ತಪ್ಪು ಅಂತ ಹೇಳಲಿಕ್ಕೆ ಹೋಗಲ್ಲ ನಾನು. ಯಾರದೇ ಸರ್ಕಾರ ಇದ್ದಾಗ ಅವರ ಸಂಬಂಧಪಟ್ಟ ಶಾಸಕರ ಸಂದರ್ಭದಲ್ಲಿ ಅವರ ಕ್ಷೇತ್ರದ ಅವರ ಪಕ್ಷದ ಕಾರ್ಯಕರ್ತರು ಮಾಡ್ತಕ್ಕಂಥದ್ದು ವಾಡಿಕೆ, ಅದ್ರಾಗೇನ್ ತಪ್ಪಲ್ಲ ಅದು. ಬಟ್ ನಾನ್ ಕೇಳೋದಿಷ್ಟೇ, ಅವತ್ತಿನ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಅಧಿಕಾರದ ಸಂದರ್ಭದಲ್ಲಿ ಮುಂಬರ್ತಕ್ಕಂಥ ಚುನಾವಣೆಗೆ ಚುನಾವಣೆವರೆಗೂ ಕೂಡ ಆ ನಾಮಿನಿ ಸದಸ್ಯಗಳನ್ನ ಯಾವುದೇ ಕಾರಣಕ್ಕೂ ಕೂಡ ವಜಾ ಮಾಡಂತ ಅವಕಾಶ ಕಾನೂನು ಇಲ್ಲ ಅಂತೇಳಿ ಆದೇಶ ಮಾಡಿರ್ತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು ಈ ಕ್ಷೇತ್ರದ ಶಾಸಕರು. ನೀವು ಶಾಸಕರಿದ್ದೀರಿ, ಮುಂದೆ ಚುನಾವಣೆ ನಗರಸಭೆ ಚುನಾವಣೆ ನಡೆಯೋವರೆಗೂ ಕೂಡ ಆ ನಾಮಿನಿ ಸದಸ್ಯತ್ವನ ಯಾವುದೇ ಕಾರಣಕ್ಕೂ ಯಾರ ಕೈಲೂ ರದ್ದು ಮಾಡ್ಲಿಕ್ಕೆ ಆಗಲ್ಲ. ಸುಪ್ರೀಂ ಕೋರ್ಟ್ ಏನು ಇರ್ತಕ್ಕಂಥ ನಗರ ನಗರಸಭಾ ಸದಸ್ಯರ ಮನೆಗಳ ಸತ್ತಲ್ಲ, ಹೈಕೋರ್ಟ್ ನಗರಸಭಾ ಸದಸ್ಯ ಮನೆಗಳ ಸತ್ತಲ್ಲ. ಕಾನೂನು ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಚುನಾವಣೆ ನಡೆಯೋವರೆಗೂ ಕೂಡ ಯಾರು ಅದನ್ನ ತಪ್ಪಿಸಕ್ಕಾಗಲ್ಲ ಅಂತೇಳಿ ಆದೇಶ ಆಗಿರ್ತಕ್ಕಂಥದ್ದು. ನೀವು ಅದನ್ನು ಮೀರಿ ನಮ್ಮ ಹಠ ಸಾಧನೆ ಮಾಡ್ಬೇಕು, ಇವ್ರು ತೆಗೆದಾಕ್ಬೇಕು, ಕಾಂಗ್ರೆಸ್ ಮಾಡ್ಕೋಬೇಕು ಅಂತ. ಕಾಂಗ್ರೆಸ್ ತರನ ಮಾಡ್ಕೊಳ್ಳೋದ್ರೆ ನನ್ನ ಅಭಿಪ್ರಾಯ ಭಿನ್ನ ಅಭಿಪ್ರಾಯ ಏನಿಲ್ಲ. ಅದು ನೀವಿದ್ದ ನಿಮ್ಗಿದ್ದಂತ ಆಸೆ ನಮಗೂ ಕೂಡ ಇರ್ತದೆ. ನಮ್ಮ ನಮ್ಮ ಪಾರ್ಟಿಯರ್ ಮಾಡ್ಕೊಂಡಿದ್ದು ನೀವು ಮಾಡ್ಕೋಬೇಕು ಅಂತ ಹೊರಟಿದ್ರ. ಬಟ್ ಕಾನೂನು ಏನ್ ಹೇಳ್ತದೆ, ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ, ಹೈಕೋರ್ಟ್ ಏನ್ ಹೇಳ್ತದೆ ಅಂತಕ್ಕಂಥದ್ದನ್ನ ಸ್ವಲ್ಪ ಸಲಹೆ ತಗೊಂಡು ನಾವು ಮುಂದೆ ಬರಿಬೇಕು ಅಂತಕ್ಕಂಥದ್ದು ಒಂದು ಸಣ್ಣ ಸಲಹೆ ಈ ಕ್ಷೇತ್ರ ಶಾಸಕರಿಗೆ. ಕಾರ್ಯಕರ್ತ ಹೇಳಿದ ತಕ್ಷಣ ಒಂದ್ ವರ್ಷದಿಂದ ಪ್ರಯತ್ನ ಪಟ್ರಿ, ನಿಮ್ದೇ ಸರ್ಕಾರ ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷದಿಂದ ತಾವೇನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೈಕೋರ್ಟ್ ಹೋದ್ರಿ, ಸುಪ್ರೀಂ ಕೋರ್ಟ್ ಹೋದ್ರಿ, ಕೋರ್ಟ್ ಹೋದ್ರೆ ನಾವಾ ನೀವಾ? ಜನಗಳನ್ನ ದಾರಿ ತಪ್ಪಿಸೋಂತ ಕೆಲಸ ಮಾಡೋದ್ ಬೇಡ. ನೀವು ಏನಾ ಮಾಡಿ ನಮ್ಮ ನಗರಸಭಾ ಸದಸ್ಯಗಳನ್ನ ತೆಗಿಲೇಬೇಕು ಅಂತೇಳಿ ಕೋರ್ಟ್ ಮೆಟ್ಲತ್ತಿದ್ ಯಾರು? ನೀವು ಹೋದಂಗ್ ಹೋದ ಹಿಂದೆ ಬರಂತದಾಯ್ತು. ನೀವು ಹಂಗ್ ತೆಗಿಯಂಗಿದ್ದೀರ, ನೀವು ಆಯ್ಕೆ ನಾಲ್ಕೇ ತಿಂಗಳ ನಂಬರ್ ತೆಗೆದಾಕ್ಬಿಡ್ತಿದ್ರಿ. ಕಾನೂನಾಗ ಇಲ್ಲ ಸರ್ ಅದು. ಆದ ಕಾರಣ ಕ್ಷೇತ್ರದ ತಾಲೂಕಿನ ಜನತೆನೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಸುಮ್ ಸುಮ್ಮನೆ ಗೊಂದಲ ಸೃಷ್ಟಿ ಮಾಡಿ ತಮ್ಮದೇ ನಡಿಬೇಕು ಅಂತಕ್ಕಂಥ ದುರಾಡಳಿತ ಮಾಡ್ತಾ ಇರ್ತಕ್ಕಂಥ ಕ್ಷೇತ್ರ ಶಾಸಕರು ಮುಂದೆ ಆ ತರ ತಪ್ಪೆಜ್ಜೆ ಇಡಬಾರ್ದು ಅಂತೇಳಿ ಅವ್ರಿಗೆ ನಾನು ಸಣ್ಣ ಮನವಿಯನ್ನು ಮಾಡ್ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇವರೆಲ್ಲ ತಗೊಂಡ ಪಾಪ ನಗರಸಭಾ ಸದಸ್ಯರುಗಳನ್ನ ಸುಪ್ರೀಂ ಕೋರ್ಟ್ ತೋರ್ಸಂತ ಕೆಲಸ ಮಾಡ್ಬಿಟ್ರು. ನಮ್ಮವ್ರು ಯಾವತ್ತೂ ಡೆಲ್ಲಿಗೆ ಹೋಗೇ ಇರ್ಲಿಲ್ಲ, ಸುಪ್ರೀಂ ಕೋರ್ಟ್ ಮೆಟ್ಲತ್ತೇ ಇರ್ಲಿಲ್ಲ. ಅವರು ತಾಂಡ ಸುಪ್ರೀಂ ಕೋರ್ಟ್ ತೋರಿಸಿ ದುಡ್ಡೆಲ್ಲ ಖರ್ಚು ಮಾಡಿಸಿ ಅಲ್ಲೂ ತಮಟೆ ಓಡಿಸಿ ಇಲ್ಲಿ ನೆಲಮಂಗಲ ತಾಲೂಕು ತಮಟೆ ಹೊಡೆಯುವಂತ ಕೆಲಸ ಮಾಡಿಸಿರ್ತಕ್ಕಂಥ ಶಾಸಕರು, ನಾವಲ್ಲ. ಆದ ಕಾರಣ ನೀವೇನೇ ಮಾಡಿದ್ರು ಕೂಡ ಜಯ ನಮ್ದೇ, ನೀವ್ ಎಲ್ಲಿ ಗಂಟೆ ಹೋದ್ರು ಕೂಡ ಜಯ ನಮ್ದೇ. ನಮ್ಮ ಕಾಂಗ್ರೆಸ್ ಕ್ಷೇತ್ರ, ಈ ಕ್ಷೇತ್ರದ ಕಾಂಗ್ರೆಸ್ ಕೆಲವು ನಾಯಕರು, ಶಾಸಕ, ಸ್ನೇಹಿತರು, ಮಿತ್ರರು ನನ್ನ ಮಾತಾಡ್ತಾ ಇದ್ರು, ನೀವೇನ್ ಗೆದ್ದಿಲ್ಲ, ಪಟಾಕಿ ಹೊಡೆಯಂತ ಅವಶ್ಯಕತೆ ಇಲ್ಲ ಅಂತ. ಸ್ನೇಹಿತರೆ, ನಮ್ಗೆ ಸಣ್ಣ ಸಣ್ಣ ಗೆಲುವು ಕೂಡ ಬಹಳ ಖುಷಿ ಕೊಡ್ತದೆ. ಸದ್ಯಕ್ಕೆ ನಾವು ಮೇಲಿದ್ದೀವಿ, ಮುಂದೆ ನೋಡೋಣ. ಸುಪ್ರೀಂ ಕೋರ್ಟ್ ಅಲ್ಲಿ ನೇರ ನೇರವಾಗಿ ನಿಮ್ಮ ಲಾಯರ್ ನಮ್ಮ ಲಾಯರ್ ಹಣಾಹಣಿ ಒಳಗೆ ಮಾತಾಡ್ಲಿ, ಯಾರು ಜಯ ಸಿಗ್ತದೆ ಅಂತಕ್ಕಂಥ ಕಾಯ್ದು ನೋಡ್ಲಿ. ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇ, ನೀವೇನಾದ್ರು ಕೂಡ ಹಠ ಸಾಧನೆ ಮಾಡಿ ಮಾಡ್ಲೇಬೇಕು ಅನ್ನೋ ನಿಮ್ಮಲ್ಲಿ ಛಲ ಇದ್ರೆ ಇಮ್ಮಿಡಿಯೇಟ್ಲಿ ನಗರಸಭೆ ವಿಸರ್ಜನೆ ಮಾಡಿ ಚುನಾವಣೆ ಘೋಷಣೆ ಮಾಡಿ. ಈ ತಾಲೂಕಲ್ಲಿ ಎನ್ ಡಿ ಎ ಕಾರ್ಯಕರ್ತರು ಗೆದ್ದಿತ್ತದ, ಕಾಂಗ್ರೆಸ್ ಗೆದ್ದಿತ್ತ ಅಂತಕ್ಕಂಥ ಕಾಯ್ದು ನೋಡೋಣ. ನಾವು ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಎನ್ ಡಿ ಎ ಕಾರ್ಯಕರ್ತ ಗೆದ್ದಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದಿಲ್ಲಿ ವಿ ಎಸ್ ಎಸ್ ಎನ್ ಆಗ್ಲಿ, B D C C bank ಆಗ್ಲಿ, ಪಿ ಎಲ್ ಡಿ ಬ್ಯಾಂಕ್ ನಮ್ಮವ್ರಿಗೆ ನಾವು ಗೆಲ್ಲಿಸ್ತಾ ತಾಣ ನೀವು ಅಧ್ಯಕ್ಷ ಮಾಡ್ಬಿಟ್ರಿ. ನಗರಸಭೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಮೇಲೆ ಗೆದ್ರು ತಾಂಡೋಗಿ ನೀವು ಅಧ್ಯಕ್ಷ ಮಾಡ್ಬಿಟ್ರಿ. ಮಾಡಿ ಪರವಾಗಿಲ್ಲ, ಎಲ್ಲ ಒಂದ್ ಕಡೆ ನಮ್ಮವರೇ ಅಧ್ಯಕ್ಷ ಮುಂದುವರಿತಾರೆ, ಸಂತೋಷ ಇರ್ತಕ್ಕಂಥ ವಿಚಾರ. ಆದ ಕಾರಣ ನೀವೇನೇ ಮಾಡಿದ್ರು ಕೂಡ, ನೀವೇನೇ ಗೊಂದಲ ಸೃಷ್ಟಿ ಮಾಡಿದ್ರು ಕೂಡ ನಮ್ಮ ಕಾರ್ಯಕರ್ತನ ಏನು ಮಾಡ್ಲಿಕ್ಕಾಗಲ್ಲ ಅಂತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ನೀವೆಲ್ಲ ಏನೇನ್ ಮಾಡಿದ್ರಿ ಅದೆಲ್ಲ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿದೀವಿ. ಸಂವಿಧಾನದಲ್ಲಿ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನದಲ್ಲಿ ಯಾರು ಯಾರು ಕೂಡ ದೊಡ್ಡವರಲ್ಲ, ಆ ಕಾನೂನು ಅಡಿಯಲ್ಲಿ ಏನಾಗ್ಬೇಕು ಅದಾಗ್ತದೆ. ಬಟ್ ಸದ್ಯಕ್ಕೆ ನೀವು ಮಾಡಿರ್ತಕ್ಕಂಥದ್ದನ್ನ ಕೇವಲ ನಾಲ್ಕೇ ದಿನಕ್ಕೆ ಪಾಪ ನಮ್ಮ ಅವರು ಕೂಡ ನಮ್ಮ ಸ್ನೇಹಿತರೆ, ಕಾಂಗ್ರೆಸ್ ನಾಮಿನಿ ಸದಸ್ಯ ಆಗಿರ್ತಕ್ಕಂಥವ್ರು ಕೂಡ ನಮ್ಮ ಸ್ನೇಹಿತರೆ, ಅವ್ರು ಇನ್ನೂ ಒಳಗಡೆನೆ ಹೋಗಕ್ಕಾಗ್ಲಿಲ್ಲ, ನೀವು ಅವ್ರಿಗೂ ಕೂಡ ಅವಮಾನ ಮಾಡೋಂತ ಕೆಲಸ ಮಾಡಿದಿರಿ. ಅವ್ರ ಮೇಲೆಲ್ಲ ನಿಮ್ಗೆ ಬೇಸರ ಇರ್ಬೇಕು ಬಹುಶಃ ಚುನಾವಣಾ ಸಂದರ್ಭದಲ್ಲಿ ನಿಮ್ಮೆಲ್ಲ ನಿಮ್ಗೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿ ಅವ್ರು ಮಾಡ್ದಂಗ್ ಮಾಡಿ ಕಿತ್ತಾಕ್ದಂಗ್ ಕಿತ್ತಾಕಿದಿರ ಅಂತ ನನ್ನ ಭಾವನೆ. ಆದ ಕಾರಣ ನೀವು ಆಂಜನ ಮೂರ್ತಿ ಅವ್ರನ್ನ ದೂರ ಇಟ್ರಿ, ಕಾಂಗ್ರೆಸ್ ಕಾರ್ಯಕರ್ತರು ದೂರ ಇಟ್ರಿ, ನಮ್ಮವ್ರನ್ನೇ ಕರ್ಕೊಂಡ್ ಮುಂದೆ ತಿರುಗ್ತಾ ಇದೀರಿ. ನಾನು ಹೇಳಿ ಕೇಳೋದಿಷ್ಟೇ, ಪಾರ್ಟಿಲಿ ಇರ್ತದ ಇಷ್ಟಾವಂತ ಕಾರ್ಯಕರ್ತರು ದುಡಿಮೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಧಿಕಾರ ಕೊಡಂತ ಕೆಲಸ ಮಾಡಿ, ಪಾರ್ಟಿಯಿಂದ ಪಾರ್ಟಿಗೆ ಬಂದು ಜಿಗದಿ ಅಂತವ್ರಿಗೆ ಕೆಲಸ ಕೊಡಂತ ಕೆಲಸ ಮಾಡಬೇಡಿ. ನಾವು ಹೋಗಿರೋರು ಹೋಗ್ಲಿ, ನಾವ್ ಈ ತಾಲೂಕಲ್ಲಿ ಎನ್ ಡಿ ಎನ ಬಂದೋಬಸ್ತ್ ಕಟ್ತೀವಿ ಅಂತೇಳಿ ತಾಲೂಕಾ ಜನತೆ ಹೇಳಿಕ್ ಬಯಸ್ತೀನಿ.